ಏನು 13 ದಿವಸ, 15 ದಿವಸದಿಂದ ಈ ತಾಲೂಕಿನ ಒಬ್ಬ ಭ್ರಷ್ಟ ಅಧಿಕಾರಿ EO Sarvesh ಮತ್ತು ಆತನ ಏನೋ ಒಂದು ಟೀಮ್ PDOಗಳು, 30 ಪಂಚಾಯಿತಿ PDOಗಳ ಮೇಲೆ ಮುಳಬಾಗಿಲು ತಾಲೂಕಿನಲ್ಲಿ SC ST ಅನುದಾನ ಮತ್ತು ಅನೇಕ ಯೋಜನೆಗಳ ಅನುದಾನವನ್ನು ದುರುಪಯೋಗ ಮಾಡಿದ್ದಾರೆ ಅಂತ ಹೇಳಿ ನಾವು ಒಂದು ಹೋರಾಟವನ್ನು ಹಮ್ಮಿಕೊಂಡು ಎಲ್ಲ ಏನು ಪಂಚಾಯತಿಗೆ ಸಂಬಂಧಪಟ್ಟಂಗೆ ಇವ್ರಿಗೆ CEOಗೆ ಮತ್ತು ಮಾನ್ಯ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಮತ್ತು ಏನು ನಮ್ಮ CSಗೆ ಮನವಿಯನ್ನು ನೀಡಿರ್ತೇವೆ. ಅದೇ ರೀತಿ ಮುಳಬಾಗಿಲು ತಾಲೂಕಿನ ಜನಪ್ರತಿನಿಧಿಗಳಾದ MLA ಸಾಹೇಬ್ರಿಗೂ ನೀಡಿದ್ದೇವೆ, ಕೋಲಾರ ಶಾಸಕರಾದಂಥ ಕೊತ್ತೂರು ಮಂಜುನಾಥ್ ಅವ್ರಿಗೂ ಮನವಿ ನೀಡಿದ್ದೀವಿ. ಇಷ್ಟು ಜನಕ್ಕೂ ಮನವಿಗಳನ್ನು ನೀಡಿನೂ ಇದುವರೆಗೂ ಒಬ್ಬ ಭ್ರಷ್ಟ ಅಧಿಕಾರಿಯನ್ನು ಅಮಾನತುಗೊಳಿಸೋಕ್ಕಾಗಿಲ್ಲ ಅಂದರೆ ಈ ಜನಪ್ರತಿನಿಧಿಗಳು ಏನು ಮಾಡ್ತಾಯಿದ್ದಾರೆ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಈ ಅಧಿಕಾರಿಗಳು, ಈ ಲೂಟಿಕೋರ ಅಧಿಕಾರಿಗಳಿಗೆ ಬೆಂಬಲವಾಗಿ ನಿಂತಿದ್ದಾರೆ. ಇದನ್ನು ನಾನು ಖಂಡಿಸ್ತಾ ಇದ್ದೀನಿ. ಇದೇ ರೀತಿ ಮುಂದಿನ ದಿನಗಳೇನಾದರೂ 15 ದಿವಸ ಕಾಲಿಟ್ಟಿದೆ, ಇನ್ನೊಂದು 15 ದಿವಸ ಆಗಲಿ, ಇನ್ನೊಂದು ತಿಂಗಳಾಗಲಿ ನಾವು ಇಲ್ಲಿಂದ ಎದ್ದೇಳಲ್ಲ. ನಮಗೆ ನ್ಯಾಯ ಸಿಗಬೇಕು, ನಾವು ನ್ಯಾಯ ಕೇಳ್ತಾ ಇದ್ದೀವಿ. ಹಾಗಾಗಿ ಅವರ ಆಸ್ತಿ ಏನು ಕೇಳ್ತಾ ಇಲ್ಲ, ನಮಗೆ ನ್ಯಾಯ ಸಿಗೋ ತನಕ ಇಲ್ಲಿಂದ ಎದ್ದೇಳಲ್ಲ ಅನ್ನೋಕ್ಕೆ ಇಷ್ಟಪಡ್ತೀನಿ.
ಸರ್, ಆಮೇಲೆ ಮೊನ್ನೆ CEO ಅವ್ರು ಬಂದಿದ್ರಲ್ಲ, ಬಂದಾಗ ಏನು ಆಕ್ಷನ್ ತಗೊಂಡಿದ್ದಾರೆ?
CEO ಬರಬೇಕಂತ ಒಂದು ನಮ್ಮ ಒಂದು ಡಿಮ್ಯಾಂಡ್ ಇತ್ತು. CEO ಬಂದಿದ್ದರು. CEO ಬಂದು ಇಲ್ಲೇ ಕೂತ್ಕೊಂಡು ನಮ್ಮ ಒಂದು ಏನು ನಮ್ಮ ಅಹವಾಲನ್ನು ಸ್ವೀಕರಣೆ ಮಾಡಿ ನನಗೆ ಸ್ವಲ್ಪ ಕಾಲಾವಕಾಶ ಕೊಟ್ಟರೆ ನಾನು ಮೇಲಿನ CSಗೆ ಇವ್ರ ಮೇಲೆ ಶಿಸ್ತು ಕ್ರಮಕ್ಕೆ ಬರೆದಿದ್ದೀನಿ. ಆ ಶಿಸ್ತು ಕ್ರಮ ನನಗೆ ಬಂದ ತಕ್ಷಣ ಇವ್ರ ಮೇಲೆ ಕಾನೂನು ಆಕ್ಷನ್ ತೊಗೊತೀನಿ. ಜೊತೆಗೆ ಒಂದು ತನಿಖೆ ತಂಡವನ್ನು ಒಂದು 5 ಜನನ ಜಿಲ್ಲೆಯಲ್ಲಿರ್ತಕ್ಕಂಥ 5 ಜನ ತಂಡವನ್ನು ರಚನೆ ಮಾಡಿ ಬಿಟ್ಟಿದ್ದಾರೆ. ಏನು ಇದ್ರ ಬಗ್ಗೆ ತನಿಖೆ ಆಗೋದಕ್ಕೆ ಆ ತನಿಖೆ ರಚನೆ ನಡೀತಾ ಇದೆ. ನಾನು ಹೇಳ್ತಾ ಇರೋದು ತನಿಖೆ ಆಗಲಿ, ಫಸ್ಟ್ ಕೇಸ್ ದಾಖಲಿಸಾದ್ಮೇಲೆ ಅದನ್ನ ಅಮಾನತ್ ಮಾಡಿ ಆಮೇಲೆ ನೀವು ಏನು ತನಿಖೆ ತಂಡ ಬಿಡಿ. ಕಳ್ಳನ್ನ ಇಲ್ಲಿ ಇಟ್ಕೊಂಡು ನೀವೇನು ತನಿಖೆ ಮಾಡ್ತೀರಾ? ನಮಗೆ ತನಿಖೆ ಮೇಲೆ ನಂಬಿಕೆ ಇಲ್ಲ. ಯಾಕಂದರೆ ಆತನ ಮಾತೃ ಡಿಪಾರ್ಟ್ಮೆಂಟ್ ವೆಟರ್ನರಿ ಡಾಕ್ಟರ್ ಆತನು ಪ್ರಭಾರಿಯಾಗಿ ಬಂದು ಇಲ್ಲಿ 7 ವರ್ಷ ಆಯಿತು. ಇಬ್ಬರು ಶಾಸಕರು ಬದಲಾವಣೆ ಆಗಿದ್ದಾರೆ, 3ನೇ ಶಾಸಕರು ಬಂದಿದ್ದಾರೆ, ಇನ್ನೂ ಇಲ್ಲಿ ಗೂಟ ಹಾಕೊಂಡು ಕೂತ್ಕೊಂಡಿದ್ದಾನೆ. ಅದು ನಮಗೆಲ್ಲೋ ಒಂದು ಕಡೆ ಈತನ ಮೇಲೆ ಈತನ ಒಂದು ಹಣಬಲ, ತೋಳುಬಲ, ಇದರಿಂದ ಎಲ್ಲೋ ಒಂದು ಕಡೆ ಎಲ್ಲ ಸರ್ವಾಧಿಕಾರಿಯಾಗಿ ಇಲ್ಲ ನಮ್ಮನ್ನೆಲ್ಲ ದಮನ ಮಾಡೋಕ್ಕೆ ಬರ್ತಾ ಇದ್ದಾರೆ. ದಯವಿಟ್ಟು ಯಾಕೆ ಇಲ್ಲಿ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಲ್ಲೂ ನಾನು ಕೇಳ್ಕೊತೀವಿ, ನಿಮ್ಮ ತಾಲೂಕಿನಲ್ಲಿ ಒಬ್ಬ ಭ್ರಷ್ಟ ತಾಲೂಕು EOನ್ನ ಸಸ್ಪೆಂಡ್ ಮಾಡೋಕ್ಕೆ ತಮ್ಮಿಂದ ಆಗಿಲ್ಲ ಅಂದರೆ ಯಾರನ್ನ ಕೇಳಬೇಕು ನಾವು? ಇದೇ ತಾಲೂಕಿನಲ್ಲಿ ರಿಸರ್ವೇಷನೆಲ್ಲ ಗೆದ್ದಿರತಕ್ಕಂಥ ಶಾಸಕರವರು ಇದೇ ತಾಲೂಕಿನಲ್ಲಿ MP ಆಗಿ ಗೆದ್ದಿದ್ದಾರೆ. MP ಏನು ಮಾಡ್ತಾ ಇದ್ದಾರೆ? 15 ದಿವಸದಿಂದ ಮುಳಬಾಗ್ಲಲ್ಲಿ ಏನೇನು ನಡೀತಾ ಪ್ರತಿಯೊಂದು ನ್ಯೂಸ್ ಹೋಗ್ತಾ ಇರ್ತಾರೆ. ನೀವೇನು ಮಾಡ್ತಾ ಇದ್ದೀರಿ ಸ್ವಾಮಿ? ಬರೀ ಯಾವುದಾದ್ರೂ ರಸ್ತೆ ಪೂಜೆ ಮಾಡಕ್ಕೆ ಬರ್ತೀರಾ, ಇನ್ಯಾರಾದರೂ ಬೇರೆಯವ್ರು ಯಾರಾದ್ರೂ ಕಲ್ರೆ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಬರ್ತೀರಾ? ಬಡವರ ಬಗ್ಗೆ ಏನು ಕಾಳಜಿ ಇದೆ ನಿಮಗೆ? ಏನಕ್ಕೆ ನಿಮ್ಗೆ ಮತ ಹಾಕ್ಬೇಕು? ಮತ ಹಾಕಿ ಗೆಲ್ಸಿರೋದು ನಿಮ್ಗೆ ಇದಕ್ಕೇನಾ? ಭ್ರಷ್ಟರನ್ನ ನೀವು ರಕ್ಷಣೆ ಮಾಡೋಕ್ಕೆ ನಿಮ್ಗೆ ಮತ ಹಾಕಿ ನಾವು ಕಳ್ಸಿರೋದು. ನಾಚಿಕೆ ಆಗ್ಬೇಕು ನಿಮ್ಮ ಜನ್ಮಕ್ಕೆ. ಮೊದಲು ಇದನ್ನು ಸರಿ ಮಾಡ್ಕೊಳ್ಳಿ ಅಂದರೆ ಮುಂದಿನ ದಿನಗಳಲ್ಲಿ ಇನ್ನೂ ಉಗ್ರ ಹೋರಾಟ ಮಾಡಬೇಕಾಗುತ್ತೆ. ಈ ಮೂಲಕ ಎಚ್ಚರಿಕೆ ನೀಡ್ತೀನಿ.
ಹೆಸರು ಪದ್ಮಮ್ಮ ಅಂತ, ಮುಳಬಾಗಿಲು ತಾಲೂಕು ದಲಿತ ಸಂಘಟನೆ ಸಂಯೋಜಕರು, ತಾಲೂಕು ಮಹಿಳಾ ಘಟಕ ಅಧ್ಯಕ್ಷರು. ನಾವು ಈಗ ಸುಮಾರು 15ನೇ ದಿನದಲ್ಲಿ ಸರದಿ ಸತ್ಯಾಗ್ರಹ ಉಪವಾಸವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಗೆ ಹೇಳ್ಬೇಕಂದ್ರೆ ತುಂಬ ನೋವಾಗುತ್ತೆ. ಯಾಕೆ ಗೊತ್ತಾ, ಇವರೆಲ್ಲ ಅಧಿಕಾರಿಗಳೆಲ್ಲ ದೀಪಾವಳಿ ಹಬ್ಬನ ತುಂಬ ಒಂದು ವಿಜೃಂಭಣೆಯಿಂದ ಮಾಡ್ಕೊಂಡಿದ್ದಾರೆ ಪಟಾಕಿ ಸಿಡಿದು. ಆದರೆ ನಾವು ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ಸೇರಿ ಹಬ್ಬ ಇಲ್ದಿರ ಊಟ ಇಲ್ದಿರ ಉಪವಾಸ ಕೂತ್ಕೊಂಡು ಇಲ್ಲಿ ಸತ್ತಿದ್ದೀವಿ. ಇದೆಲ್ಲ ಒಳ್ಳೇದಾಗಲ್ಲ ಇವ್ರಿಗೆ, ನಿಜವಾಗ್ಲೂ ಹೇಳ್ತಾ ಇದೀವಿ, ಒಳ್ಳೇದಂತೂ ಆಗಲ್ಲ. ಯಾಕೆ ಗೊತ್ತಾ, ಎಲ್ಲರನ್ನೂ ಈ ಥರ ನೋಯಿಸ್ತಾ ಇದ್ದಾರೆ. ಈ ತಾಲೂಕಲ್ಲಿ ಯಾರು ಕೂಡ ಒಳ್ಳೆಯವರು ಅಂತ ಹೇಳ್ತಾ ಇಲ್ಲ. ಈ ನಾನು ಹೆಸರು ಹೇಳಕ್ಕೆ ಇಷ್ಟಪಡಲ್ಲ, ಅವ್ರಿಗೆ ಅರ್ಥ ಆಗಬೇಕು. ಒಂದು ಕಾಯಕ ಮಿತ್ರ ಪೋಸ್ಟ್ಗೆ ನಮ್ಮ ಹತ್ರ ಇಷ್ಟೇ ದುಡ್ಡು ಕೊಡಬೇಕಂತ ಡಿಮ್ಯಾಂಡ್ ಮಾಡಿದ್ದಾರೆ. ಡಿಮ್ಯಾಂಡ್ ಮಾಡಿ ನಾವು ದುಡ್ಡು ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಪಂಚಾಯತಿ ಅವ್ರನ್ನ ಕರ್ಸ್ಕೊಂಡು, ನಮ್ಮದು ಎಮ್ಮೆನತ್ತ ಪಂಚಾಯತಿ, ಎಮ್ಮೆನತ್ತ ಪಂಚಾಯತಿಯಿಂದ ಅವ್ರನ್ನ ಕರ್ಸ್ಕೊಂಡು, ಓ ಪದ್ಮಮ್ಮನಿಗೆ ಡ್ಯೂಟಿ ಆಗಿದೆ, ಕಾಯಕ ಮಿತ್ರ ಪೋಸ್ಟ್ ಆಗಿದೆ, ಅವ್ರು ಕೊಟ್ಟರೆ ಮುಂದೆ ನಮ್ಗೆ ಏನನ್ನು ದಕ್ಕಲ್ಲ, ಅವರೆಲ್ಲ ವಿಷಯಗಳು ಗೊತ್ತಿದೆ ಅವ್ರಿಗೆ ಅಂತ ಹೇಳ್ಬಿಟ್ಟು EO sir ಅವರೆಲ್ಲ ಮಾತಾಡಿಕೊಂಡು ಅವ್ರ ಹತ್ರ ದುಡ್ಡು ತಗೊಂಡು ನಮಗಾಗಿದ್ದ ಪೋಸ್ಟ್ನ ಅವ್ರಿಗೆ ಮಾಡ್ಕೊಟ್ಬಿಟ್ಟಿದ್ದಾರೆ. ಇದು ಒಳ್ಳೇದ ಇವ್ರಿಗೆ? ಖಂಡಿತ ಒಳ್ಳೇದಾಗಲ್ಲ. ಯಾಕೆ ಗೊತ್ತಾ, ನಾವೊಂದು ವಿಡೋ ಆಗಿ ನಾವೊಂದು ದಲಿತ ಸಂಘಟನೆಗೆ ಸೇರಿದವರಾಗ್ಬಿಟ್ಟು ನಮಗೆ ಈ ಥರ ಅನ್ಯಾಯ ಮಾಡ್ತಾ ಇದ್ದಾರೆ, ಯಾರು ಕೇಳಲ್ಲ ಅಂತ ಹೇಳ್ಬಿಟ್ಟು ಮುಂದಿನ ದಿನಗಳಲ್ಲಿ ಅವ್ರಿಗೆ ಅರ್ಥ ಆಗುತ್ತೆ ಇದೆಲ್ಲ ಏನು ಅಂತ ಹೇಳ್ಬಿಟ್ಟು. ನಮ್ಮ ಸಂಘಟನೆ ಪರವಾಗಿ ಇಷ್ಟು ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ನನ್ನ ಹೆಸರು ಬಾಲಕೃಷ್ಣ ಅಂತ, ರೈತ ಮಿತ್ರ ತಾಲೂಕು ಅಧ್ಯಕ್ಷನಾಗಿದ್ದೀನಿ. ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಏನು 15ನೇ ದಿನ ಹೋರಾಟಕ್ಕೆ ಕಾಲಿಟ್ಟಿದೆ. ಇನ್ನೂ ಅಧಿಕಾರಿಗಳಿಗೆ ಬುದ್ಧಿ ಬಂದಿಲ್ಲ ಅನಿಸುತ್ತದೆ. ಅವರು ತೇಪೆ ಹಚ್ಚೋ ಕೆಲಸಗಳು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಶೋಕಾಸ್ ನೋಟಿಸ್ ಕೊಟ್ಟರೆ 7 ದಿನ ಟೈಮ್ ಇರುತ್ತೆ. ಯಾವ್ಯಾವ ಅಧಿಕಾರಿಗೆ ಶೋಕಾಸ್ ನೋಟಿಸ್ ಕೊಟ್ಟರೆ CEO ಲೆಟ್ರಿಗೆ EO ಗೌರವ ಕೊಟ್ಟಿಲ್ಲ ಅಂತಂದರೆ ಇನ್ನು ರಾಜಕಾರಣಿಗಳೆಷ್ಟು ಮಾತ್ರ, ಅಧಿಕಾರಿಗಳೆಷ್ಟು ಮಾತ್ರ, ಅವನು ಎಷ್ಟು ಕೊಬ್ಬಿರಬೇಕು, ಎಷ್ಟು ಬಲ್ತಿರ್ಬೇಕು, ಇಲ್ಲಿ ಎಷ್ಟು ಹಣ ದುಡ್ಡು ಕೊಳ್ಳೆ ಹೊಡೆದಿರಬೇಕು. ಈತ ಮಾಡಿರೋದು ಒಂದೊಂದಲ್ಲ, ಎಲ್ಲ ದಾಖಲೆಗಳು ಬಿಡುಗಡೆ ಮಾಡ್ತಾ ಹೋದರೆ ಒಂದು ತಿಂಗಳಾಗುತ್ತೆ. ZPನಲ್ಲಾಗಿರೋ ಕೆಲ ಕಾಮಗಾರಿಗಳಿಗೆ ತಾಲೂಕ್ ಪಂಚಾಯತಿಯಿಂದನೂ ಬಿಲ್ ಮಾಡಿ ಡಬಲ್ ಬಿಲ್, ಎರಡೆರಡು ಬಿಲ್ ಮಾಡಿರೋ ದಾಖಲೆಗಳ ಸಮೇತ ನಮ್ಮ ಹತ್ರ ಇದೆ. ಅವ್ರನ್ನ ಸಸ್ಪೆಂಡ್ ಮಾಡಿ ಅಂತಂದರೆ ಕ್ರಮ ಕೈಗೊಳ್ಳೋಕೆ ಯೋಗ್ಯತೆ ಇಲ್ಲದೆ ಹೋದರೆ ಅಧಿಕಾರಿಗಳಿಗೆ, ಅಂಥ ಅಧಿಕಾರಿಗಳು ಈ ಜಿಲ್ಲೆನಲ್ಲಿ ಬಂದು ಕೂತಿದ್ದಾರೆ ಅಂತ ಹೇಳ್ಬಿಟ್ಟು ತಮ್ಮ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್.